ನಮಸ್ಕಾರ ವೀಕ್ಷಕರೇ, ನಾನು ರಾಜು ಉಸ್ತಾದ್. ನೇರ ಹೊಡೆತ ಹೆಸರಿನ ಸಮೂಹ ಜಾಲತಾಣಕ್ಕೆ ನಿಮಗೆ ಸ್ವಾಗತ. ನಾನೀಗ ಶಿವಪ್ರಿಯ ಧತ್ತೂರದ ಮಹಿಮೆ ಮತ್ತು ಅದರ ಔಷಧೀಯ ಗುಣಗಳ ಬಗ್ಗೆ ಹೇಳುತ್ತಿದ್ದೇನೆ. ಧತ್ತೂರ ಗಿಡದ ಹೆಸರನ್ನು ನೀವು ಕೇಳಿರಬಹುದು. ಇದು ಬಲು ವಿಷಕಾರಿ, ಆದರೆ ಶಿವನಿಗೆ ಪರಮ ಪ್ರಿಯವಾದದ್ದು. ಹೀಗಾಗಿ ಭಕ್ತರು ಶಿವಲಿಂಗಕ್ಕೆ ಧತ್ತೂರದ ಹೂವು, ಎಲೆ ಮತ್ತು ಕಾಯಿಯ ಸಮರ್ಪಣೆ ಮಾಡಿ ತಮ್ಮ ಇಷ್ಟಾರ್ಥಗಳ ಸಿದ್ಧಿಗೆ ಪ್ರಾರ್ಥನೆ ಮಾಡುತ್ತಾರೆ. ವ್ರತಾದಿಗಳನ್ನು ಆಚರಿಸಿ ಶಿವಪೂಜೆಯ ವಿಧಿ ವಿಧಾನಗಳನ್ನು ಪೂರ್ಣಗೊಳಿಸುತ್ತಾರೆ. ಪ್ರತಿ ಸೋಮವಾರ, ಶ್ರಾವಣ ಮಾಸದ ಸೋಮವಾರಗಳು, ಅಮಾವಾಸ್ಯೆ, ಶಿವರಾತ್ರಿಯಂದು ಭಕ್ತರು ಶಿವಲಿಂಗಕ್ಕೆ ಅರ್ಪಿಸಿದ ಧತ್ತೂರದ ಫಲ, ಪುಷ್ಪ ಮತ್ತು ಎಲೆಗಳನ್ನು ಕಾಣಬಹುದು. ಈ ಗಿಡ ಸಾಮಾನ್ಯವಾಗಿ ಧತ್ತೂರ ಎಂದೇ ಪ್ರಸಿದ್ಧ. ಆದರೆ ಕನ್ನಡದ ಕೆಲ ಪ್ರದೇಶಗಳಲ್ಲಿ ಇದನ್ನು ಉಮ್ಮತ್ತಗಿ ಮತ್ತು ಮದ್ದುಗುಣಿಕೆ ಗಿಡ ಎಂತಲೂ ಗುರುತಿಸಲಾಗುತ್ತದೆ. ಇಂಗ್ಲಿಷ್ನಲ್ಲಿ ಇದನ್ನು ಥಾರ್ನ್ ಆ್ಯಪಲ್ ಎಂದು ಕರೆಯಲಾಗುತ್ತದೆ. ಥಾರ್ನ್ ಎಂದರೆ ಮುಳ್ಳು, ಆ್ಯಪಲ್ ಹಣ್ಣಿನ ಹೆಸರು. ಇದೆಲ್ಲ ಸೇರಿ ಮುಳ್ಳಿರುವ ಹಣ್ಣು ಎಂಬರ್ಥ ಇರಬಹುದು. ವೈಜ್ಞಾನಿಕವಾಗಿ ಇದು ಸೋಲನೇಸಿ ಕುಟುಂಬಕ್ಕೆ ಸೇರಿದ ಗಿಡ, ಅಂದರೆ ನಮ್ಮ ಬದನೆ ಜಾತಿಯದ್ದು. ದತ್ತೂರದಲ್ಲಿ 15 ಪ್ರಭೇದಗಳು ಇವೆ. ಇದರಲ್ಲಿ ಮುಖ್ಯವಾಗಿ ಎರಡು ಅಧಿಕ ಪ್ರಚಾರದಲ್ಲಿ ಇವೆ. ಒಂದು ಬಿಳಿ ಉಮ್ಮತ್ತಿ, ಎರಡು ಕರಿ ಉಮ್ಮತ್ತಿ ಆಗಿದೆ. ಇದು ಇರಲಿ, ಈ ಗಿಡ ನಮ್ಮ ಶಿವನೊಂದಿಗೆ ತಳುಕು ಹಾಕಿಕೊಂಡಿರುವುದು ಮತ್ತು ಅದು ಆತನಿಗೆ ಬಲು ಪ್ರಿಯವಾಗಿರುವುದು ಕುತೂಹಲಕಾರಿ ಸಂಗತಿಯಾಗಿದೆ. ಇದರ ಶೋಧ ಮಾಡುತ್ತಾ ಹೊರಟರೆ ಅದು ಸಮುದ್ರ ಮಥನದ ಜೊತೆಗೆ ಜೋಡಿಕೊಳ್ಳುತ್ತದೆ. ಇದರ ವಿವರಣೆಗೆ ಹೋಗುವ ಮೊದಲು ಪುರಾಣ ಕಾಲಘಟ್ಟದಲ್ಲಿ ನಡೆದ ಸಮುದ್ರ ಮಥನದ ಮೇಲೊಮ್ಮೆ ಕಣ್ಣಾಡಿಸೋಣ. ಈ ಸಮುದ್ರ ಮಥನದ ಪ್ರತೀಕವಾಗಿ ಪ್ರಚಲಿತ ಕಾಲಮಾನದಲ್ಲಿ ಪ್ರತಿ 12 ವರ್ಷಗಳಿಗೊಮ್ಮೆ ಕುಂಭಮೇಳದ ಆಚರಣೆ ಮಾಡಲಾಗುತ್ತದೆ. ಕ್ಷೀರಸಾಗರ ಕಡೆಯುವ ಅಥವಾ ಸಮುದ್ರ ಮಥನದ ಘಟನೆ ದೇವತೆಗಳು ಮತ್ತು ಅಸುರರು ಒಟ್ಟು ಸೇರಿ ನಡೆಸಿದ ಪೌರಾಣೇತಿಹಾಸ ಕಾಲದ ಅಪರೂಪದ ಪ್ರಸಂಗವಾಗಿದೆ. ಒಮ್ಮೆ ಇಂದ್ರ ಗಜಸವಾರನಾಗಿ ಎಲ್ಲಿಗೋ ಹೊರಟಿದ್ದ. ಪ್ರಚಂಡ ಕೋಪಕ್ಕೆ ಹೆಸರಾಗಿದ್ದ ದುರ್ವಾಸ ಮುನಿಗಳು ಮಾರ್ಗದಲ್ಲಿ ಸಿಕ್ಕರು. ದೇವತೆಗಳ ರಾಜನಾಗಿದ್ದ ಇಂದ್ರನನ್ನು ನೋಡುತ್ತಲೇ ಮುನಿಗಳು ಪ್ರೀತಿ ಮತ್ತು ಆಶೀರ್ವಾದ ರೂಪದಲ್ಲಿ ಹೂಮಾಲೆಯೊಂದನ್ನು ನೀಡಿದರು. ಇದು ಶ್ರೀ ಮತ್ತು ಭಾಗ್ಯದ ಸಂಕೇತವಾಗಿತ್ತು. ಇದನ್ನು ಪ್ರಸಾದ ರೂಪದಲ್ಲಿ ಸ್ವೀಕರಿಸಿ ಭಕ್ತಿಯಿಂದ ತನ್ನ ಬಳಿ ಇಟ್ಟುಕೊಳ್ಳಬೇಕಿದ್ದ ಇಂದ್ರ ಸಮಯದ ಸೂಕ್ಷ್ಮ ಅರಿಯದೆ ಉಪೇಕ್ಷಿತ ರೀತಿಯಲ್ಲಿ ಸ್ವೀಕರಿಸಿ ತನ್ನ ಆನೆಯ ಸೊಂಡಿಲಿನ ಮೇಲಿಟ್ಟನು. ಆದರೆ ಆನೆಗೆ ಅದು ಹೊಂದಿಕೆಯಾಗಲಿಲ್ಲ. ಹೂಮಾಲೆಯ ಗಂಧ ಅದಕ್ಕೆ ಕಿರಿಕಿರಿ ಎನಿಸಿತು. ಹೀಗಾಗಿ ಅದು ಕೂಡಲೇ ಹೂಮಾಲೆಯನ್ನು ಸೊಂಡಿಲಿನಿಂದ ತೆಗೆದು ನೆಲಕ್ಕೆಸೆಯಿತು. ಇದರಿಂದ ಅಪಮಾನಿತ ಭಾವ ತಾಳಿದ ದುರ್ವಾಸರು ತಕ್ಷಣವೇ ಇಂದ್ರ ಒಳಗೊಂಡು ಎಲ್ಲ ದೇವತೆಗಳ ಶಕ್ತಿ, ಸಾಮರ್ಥ್ಯ ಮತ್ತು ಭಾಗ್ಯಗಳು ಕಳೆದು ಹೋಗಲಿ ಎಂದು ಶಾಪವಿತ್ತು ಹೊರಟು ಹೋದರು. ಇದು ನಡೆದು ಕೆಲ ಕಾಲ ಗತಿಸಿರಲಿಲ್ಲ. ಅಸುರರ ರಾಜ ಬಲಿಚಕ್ರವರ್ತಿ ದೇವತೆಗಳ ಮೇಲೆ ದಾಳಿ ಮಾಡಿದ. ಯುದ್ಧದಲ್ಲಿ ದೇವತೆಗಳು ಸೋಲುಂಡು ಎಲ್ಲ ಕಳೆದುಕೊಂಡರು. ಬಲಿ ಚಕ್ರವರ್ತಿ ಲೋಕವನ್ನು ತನ್ನ ವಶಕ್ಕೆ ತೆಗೆದುಕೊಂಡ. ಇದರಿಂದ ಕಂಗಾಲಾದ ದೇವತೆಗಳು ದಿಕ್ಕುಗಾಣದೆ ಮಹಾವಿಷ್ಣುವಿನ ಮೊರೆ ಹೋದರು. ಪರಿಸ್ಥಿತಿಯ ಗಂಭೀರತೆ ಅರಿತ ಚತುರ ಮಹಾವಿಷ್ಣು ಸಮುದ್ರ ಮಥನ ಮತ್ತು ಅದರಿಂದ ದೊರೆಯುವ ಅಮೃತ ಕಳಶದ ವಿಷಯ ಮುಂದಿಟ್ಟ. ದೇವತೆಗಳು ಕಳೆದುಕೊಂಡಿರುವ ಶ್ರೀ, ಶಕ್ತಿ, ಸಾಮರ್ಥ್ಯ ಮತ್ತು ಭಾಗ್ಯಗಳು ಮರಳುವುದಾಗಿ ಹೇಳಿದ. ಆದರೆ ಈ ಕೆಲಸ ದೇವತೆಗಳೊಬ್ಬರಿಂದಲೇ ಸಾಧ್ಯವಿರಲಿಲ್ಲ. ಅಸುರರ ನೆರವೂ ಬೇಕಿತ್ತು. ಹೀಗಾಗಿ ಮಹಾವಿಷ್ಣು ಸಮುದ್ರ ಮಥನದಲ್ಲಿ ದೊರೆಯುವ ಅಮೃತವನ್ನು ಸಮಾನವಾಗಿ ಹಂಚಿಕೊಳ್ಳುವ ವಿಷಯದ ಮೇಲೆ ಅಸುರರೊಂದಿಗೆ ರಾಜತಾಂತ್ರಿಕ ಮಾತುಕತೆ ನಡೆಸಿ ಒಪ್ಪಂದ ಮಾಡಿಕೊಳ್ಳಲು ತಿಳಿಸಿದ. ದೇವತೆಗಳು ಅಸುರರೊಂದಿಗೆ ನಡೆಸಿದ ರಾಜತಾಂತ್ರಿಕ ಮಾತುಕತೆ ಯಶಸ್ವಿಯಾಯಿತು. ಅವರು ಸಮುದ್ರ ಮಥನದಲ್ಲಿ ಭಾಗಿಯಾಗಲು ಒಪ್ಪಿಕೊಂಡರು. ಈ ಪ್ರಕಾರ ಸಮುದ್ರ ಮಥನಕ್ಕೆ ಎಲ್ಲ ಸಿದ್ಧತೆಗಳು ಆದವು. ಮಂದಾರ ಪರ್ವತ ಕಡೆಗೋಲು ಆಯಿತು. ಸರ್ಪಗಳ ರಾಜ ವಾಸುಕಿ ಹಗ್ಗವಾದ. ಹಾವನ್ನು ಮಂದಾರ ಪರ್ವತಕ್ಕೆ ಸುತ್ತಲಾಯಿತು. ಹಾವಿನ ಬಾಲದ ಕಡೆಗೆ ದೇವತೆಗಳು, ಹೆಡೆಯ ಕಡೆಗೆ ಅಸುರರು ನಿಂತುಕೊಂಡರು. ಹಾವನ್ನು ಒಮ್ಮೆ ಅಸುರರು, ಮತ್ತೊಮ್ಮೆ ದೇವತೆಗಳು ಎಳೆಯತೊಡಗಿದರು. ಮಂದಾರ ಪರ್ವತ ಕಡೆಗೋಲಿನಂತೆ ತಿರುಗತೊಡಗಿತು. ಕಡೆತ ಪ್ರಕ್ರಿಯೆ ಜೋರಾಗುತ್ತಾ ಹೋದಂತೆ ಮಂದಾರ ಪರ್ವತ ಸಮುದ್ರದಲ್ಲಿ ಕುಸಿಯತೊಡಗಿತು. ಇದನ್ನು ತಡೆಯಲು ಮಹಾವಿಷ್ಣು ಕೂರ್ಮಾವತಾರ ತಾಳಿ ಸಮುದ್ರದ ತಳಕ್ಕೆ ಹೋಗಿ ಮಂದಾರ ಪರ್ವತವನ್ನು ಬೆನ್ನ ಮೇಲೆ ಹೊತ್ತನು. ಆಗ ಸಮುದ್ರ ಮಥನ ಮತ್ತೆ ಮುಂದುವರೆಯಿತು. ಈ ಮಥನದಲ್ಲಿ ಲಕ್ಷ್ಮಿ, ಕೌಸ್ತುಭಮಣಿ, ಪಾರಿಜಾತ, ಚಂದ್ರ, ಕಾಮಧೇನು, ಐರಾವತ ಆನೆ, ರಂಭೆ, ಅಪ್ಸರೆಯರು, ಬಿಳಿ ಕುದುರೆಗಳು, ಧನುಷ್ಯ, ಶಂಖ, ಧನ್ವಂತರಿ ಮತ್ತು ಅಮೃತ ಕಳಶ ಒಳಗೊಂಡು ಒಟ್ಟು 14 ರತ್ನಗಳು ಸಿಕ್ಕವು. ಮಹಾವಿಷ್ಣು ಮೋಹಿನಿ ಅವತಾರ ತಾಳಿ ದೇವತೆಗಳಿಗೆ ಅಮೃತ ಕೊಟ್ಟನು. ಸಮುದ್ರ ಮಥನದಲ್ಲಿ ಮೊದಲು ಹೊರಬಂದದ್ದು ಹಾಲಾಹಲ ವಿಷ.
ಇದು ಪೂರ್ಣ ಸೃಷ್ಟಿಯನ್ನೇ ನಾಶ ಮಾಡುವಷ್ಟು ಪ್ರಭಾವಶಾಲಿಯಾಗಿತ್ತು. ಇದರಿಂದ ದೇವತೆಗಳು ಮತ್ತು ಅಸುರರು ಭಯಭೀತರಾದರು. ವಿಷ್ಣುವಿನ ಸಲಹೆ ಮೇರೆಗೆ ದೇವತೆಗಳು ರಕ್ಷಣೆಗಾಗಿ ಶಿವನ ಬಳಿಗೆ ಹೋದರು. ಶಿವ ಸಮಸ್ತ ಜೀವ ಸಂಕುಲದ ಸಂರಕ್ಷಣೆಗಾಗಿ ತಡ ಮಾಡದೆ ಹಾಲಾಹಲ ವಿಷ ಸೇವನೆ ಮಾಡಿ ಕಂಠದಲ್ಲಿ ಹಿಡಿದಿಟ್ಟ. ಕಂಠ ಪೂರ್ಣ ನೀಲವರ್ಣಕ್ಕೆ ತಿರುಗಿತು. ಹೀಗಾಗಿ ನೀಲಕಂಠ ವಿಷಕಂಠನೆಂದು ಪ್ರಸಿದ್ಧನಾದ. ವಿಷ ಭಯಂಕರವಾದದ್ದು ಎಂಬುದು ದೇವಿ ಶ್ರೀ ಪಾರ್ವತಿಗೆ ತಿಳಿದಿತ್ತು. ಶಿವ ವಿಷವನ್ನು ಕಂಠದಲ್ಲಿ ಹಿಡಿದು ನಿಯಂತ್ರಿಸುವ ಪ್ರಯಾಸದಲ್ಲಿ ಇದ್ದಾಗ ತಡಮಾಡದೆ ಸಮುದ್ರಕ್ಕೆ ಧುಮುಕಿದ ಪಾರ್ವತಿ ಶಿವನ ಕಂಠಕ್ಕೆ ತನ್ನ ಕೈಯಾಸರೆ ನೀಡಿ ನೆರವಾದಳು. ಸತೀಧರ್ಮದ ನಿಭಾವಣೆ ಮಾಡಿ ಮಾದರಿಯಾದಳು. ಶಿವ ವಿಷ ಪ್ರಭಾವದಿಂದ ಸುಧಾರಿಸಿಕೊಂಡ ನಂತರ ಸಮುದ್ರ ಮಥನ ಮುಂದುವರೆಯಿತು. ಇದರಲ್ಲಿ ಎರಡನೆಯದಾಗಿ ಬಂದದ್ದು ಕಾಮಧೇನು ಅಥವಾ ಸುರಭಿ. ಇದು ಅಗ್ನಿಹೋತ್ರಿ ಯಜ್ಞದ ಸಾಮಗ್ರಿಗಳನ್ನು ಉತ್ಪಾದಿಸುವ ಹಸು. ಹೀಗಾಗಿ ಇದನ್ನು ಬ್ರಹ್ಮ ಮತ್ತು ಋಷಿ ಮುನಿಗಳು ಪಡೆದುಕೊಂಡರು. ಮೂರನೆಯದಾಗಿ ಉಚ್ಚೈಶ್ರವ ಅಥವಾ ಬಿಳಿಗುದುರೆ ಬಂದಿತು. ಇದು ಉದ್ದ ಕಿವಿ, ತೀಕ್ಷ್ಣ ಶ್ರವಣಶಕ್ತಿ ಹೊಂದಿರುವ ಅತಿ ವೇಗವಾಗಿ ಓಡುವ ಕುದುರೆ. ಇದನ್ನು ಬಲಿ ಚಕ್ರವರ್ತಿ ಪಡೆದ. ನಾಲ್ಕನೆಯದಾಗಿ ನಿರ್ಮಲ ಗುಣದ ಸಂಕೇತವಾದ ಐರಾವತ ಆನೆ ಬಂದಿತು. ಇದನ್ನು ಇಂದ್ರ ಇಟ್ಟುಕೊಂಡ. ಐದನೆಯದಾಗಿ ಭಕ್ತಿಯ ಪ್ರತೀಕವಾದ ಕೌಸ್ತುಭಮಣಿ ಬಂದಿತು. ಇದನ್ನು ಮಹಾವಿಷ್ಣು ತನ್ನ ಹೃದಯದ ಮೇಲೆ ಧಾರಣೆ ಮಾಡಿದ. ಆರನೆಯದಾಗಿ ಕಲ್ಪವೃಕ್ಷ ಬಂದಿತು. ಇದು ಎಲ್ಲ ಮನೋಕಾಮನೆಗಳನ್ನು ಪೂರ್ಣಗೊಳಿಸುವ ಸಾಮರ್ಥ್ಯ ಹೊಂದಿರುವ ವೃಕ್ಷ. ದೇವತೆಗಳು ಇದನ್ನು ಸ್ವರ್ಗದಲ್ಲಿ ಪ್ರತಿಷ್ಠಾಪನೆ ಮಾಡಿದರು. ಏಳನೆಯದಾಗಿ ಹೊರಬಂದವಳು ರಂಭೆ. ಈಕೆಯನ್ನು ದೇವತೆಗಳು ಪಡೆದುಕೊಂಡರು. ಎಂಟನೆಯದಾಗಿ ದೇವಿ ಶ್ರೀ ಮಹಾಲಕ್ಷ್ಮಿ ಹೊರಬರುತ್ತಾಳೆ. ಇದರೊಂದಿಗೆ ಸಮಸ್ತ ಸೃಷ್ಟಿಯಲ್ಲಿ ಸುಖ, ಸಮೃದ್ಧಿ, ವೈಭವ ಮತ್ತು ಭಾಗ್ಯಗಳು ಮತ್ತೆ ಮರಳುತ್ತವೆ. ದೇವಿ ಶ್ರೀ ಮಹಾಲಕ್ಷ್ಮಿ ಮಹಾವಿಷ್ಣುವನ್ನು ತನ್ನ ಪತಿಯಾಗಿ ಸ್ವೀಕಾರ ಮಾಡುತ್ತಾಳೆ. ಒಂಬತ್ತನೆಯದಾಗಿ ವಾರುಣಿ ದೇವಿ ಬರುತ್ತಾಳೆ. ಆಕೆ ಮದಿರಾ ಅಥವಾ ಮದ್ಯದ ದೇವತೆ. ಈಕೆಯನ್ನು ಅಸುರರು ಪಡೆದುಕೊಳ್ಳುತ್ತಾರೆ. ಹತ್ತನೆಯದಾಗಿ ಚಂದ್ರನ ಉದಯವಾಗುತ್ತದೆ. ಶೀತಲ ಗುಣದ ಈತನನ್ನು ಶಿವ ತನ್ನ ಶಿರಸ್ಸಿನಲ್ಲಿ ಧಾರಣೆ ಮಾಡಿ ಚಂದ್ರಶೇಖರನಾಗುತ್ತಾನೆ. ಹನ್ನೊಂದನೆಯದಾಗಿ ಪಾರಿಜಾತ ವೃಕ್ಷದ ಉದಯವಾಗುತ್ತದೆ. ಇದು ಶ್ರೇಷ್ಠ ಹೂವಿನ ಮರ.
ಇದರ ಮೊಗ್ಗು ಎಂದಿಗೂ ಬಾಡುವುದಿಲ್ಲ. ಒಮ್ಮೆ ವೃಕ್ಷದ ಸ್ಪರ್ಶ ಮಾಡಿದರೆ ಸಾಕು, ಶರೀರದ ಎಲ್ಲ ದಣಿವೂ ನಿವಾರಣೆಯಾಗುತ್ತದೆ. ಮಹಾವಿಷ್ಣು ಮಾನವ ಕುಲದ ಉದ್ಧಾರಕ್ಕಾಗಿ ಈ ವೃಕ್ಷವನ್ನು ಭೂಮಿಯ ಮೇಲೆ ಪ್ರತಿಷ್ಠಾಪನೆ ಮಾಡುತ್ತಾನೆ. 12ನೆಯದ್ದಾಗಿ ಪಾಂಚಜನ್ಯ ಶಂಖ ಹೊರಬರುತ್ತದೆ. ಇದು ವಿಜಯದ ಪ್ರತೀಕವಾಗಿದೆ. ಮಹಾವಿಷ್ಣು ಇದರ ಧಾರಣೆ ಮಾಡುತ್ತಾನೆ. 13 ಮತ್ತು 14ನೆಯದ್ದಾಗಿ ಔಷಧಿಗಳ ದೇವತೆಯಾದ ಧನ್ವಂತರಿ ಕೈಯಲ್ಲಿ ಅಮೃತ ತುಂಬಿದ ಕಳಶ ಹಿಡಿದು ಹೊರಹೊಮ್ಮುತ್ತಾನೆ. ಈ ಅಮೃತವನ್ನು ದೇವತೆಗಳು ಮತ್ತು ರಾಹು ಕೇತು ಸೇವನೆ ಮಾಡಿ ಅಮರರಾಗುತ್ತಾರೆ. ಸಮುದ್ರ ಮಥನ 14 ರತ್ನಗಳನ್ನು ಪಡೆಯುವುದರೊಂದಿಗೆ ಯಶಸ್ವಿಯಾಗುತ್ತದೆ. ಈ ಕಥೆಯನ್ನು ಬೆಳೆಸಿದರೆ ಅದು ಇನ್ನಷ್ಟು ವಿಸ್ತಾರವಾಗುತ್ತಾ ಹೋಗುತ್ತದೆ. ಹೀಗಾಗಿ ಇದು ಇಷ್ಟಕ್ಕೆ ಸಾಕು. ನಾವು ಮತ್ತೆ ಶಿವ ಮತ್ತು ದತ್ತೂರದ ಕಡೆಗೆ ಬರೋಣ. ಸಮುದ್ರ ಮಥನದಲ್ಲಿ ಹಾಲಾಹಲ ವಿಷ ಕುಡಿದ ಶಿವನ ಎದೆಯಿಂದ ಈ ದತ್ತೂರದ ಫಲ ಅಥವಾ ಹೂವು ಹೊರಹೊಮ್ಮಿತು ಎನ್ನುವ ನಂಬಿಕೆ ಇದೆ. ವಾಮನ ಪುರಾಣವೂ ಇದನ್ನು ಪುಷ್ಟೀಕರಿಸುತ್ತದೆ. ಹೀಗಾಗಿ ಶಿವ ದತ್ತೂರ ಪ್ರಿಯನಾಗಿದ್ದಾನೆ. ಈ ಗಿಡದ ಮೂಲ ಮೆಕ್ಸಿಕೋ ದೇಶವೆಂದು ಹೇಳಲಾಗುತ್ತಿದೆ. ಆದರೆ ಶಿವ ಸರ್ವತ್ರನಾಗಿರುವುದರಿಂದ ಧತ್ತೂರ ಗಿಡ ಜಗದ ಎಲ್ಲ ಕಡೆಗೂ ಸಿಗುತ್ತಿದೆ ಎನ್ನಬಹುದು. ಭಕ್ತರು ಶಿವನಿಗೆ ತಮ್ಮದೇ ಆದ ವಿಶಿಷ್ಟ ರೀತಿ ಪದ್ಧತಿಗಳಲ್ಲಿ ಪೂಜೆಗೈದು ಸಂತೃಪ್ತಿಗೊಳ್ಳುತ್ತಾರೆ. ಶಿವಪೂಜಾ ಪದ್ಧತಿಗಳಲ್ಲಿ ಅನೇಕ ಪ್ರಕಾರಗಳಿವೆ. ಶಿವನಿಗೆ ಧತ್ತೂರ ಏರಿಸುವುದರಿಂದ ಭಕ್ತನಿಗೆ ಸಿಗುವ ಫಲದ ಬಗ್ಗೆ ಶಿವಪುರಾಣದಲ್ಲೂ ಉಲ್ಲೇಖವಿದೆ. ಇದೇ ಪುರಾಣದಲ್ಲಿ ಬ್ರಹ್ಮದೇವರು ಶಿವಪೂಜೆಯ ಸರ್ವೋತ್ತಮ ವಿಧಿಗಳನ್ನು ದೇವತೆಗಳು ಮತ್ತು ಋಷಿಮುನಿಗಳಿಗೆ ತಿಳಿಸಿಕೊಡುವಾಗ ಕಮಲ, ಶತಪತ್ರ, ಶಂಖಪುಷ್ಪ, ಕುಶಪುಷ್ಪ, ಮಂದಾರ, ದ್ರೋಣಪುಷ್ಪ ಅಥವಾ ತುಂಬೆ, ತುಳಸಿದಳ, ಬಿಲ್ವಪತ್ರೆಯ ಜೊತೆಗೆ ದತ್ತೂರದ ಬಗ್ಗೆಯೂ ಹೇಳುತ್ತಾನೆ. ಧತ್ತೂರ ಶಿವಪೂಜೆಗಷ್ಟೇ ಅಲ್ಲ, ಆಯುರ್ವೇದದಲ್ಲಿ ಅನೇಕ ವ್ಯಾಧಿಗಳಿಗೆ ದಿವ್ಯೌಷಧವಾಗಿಯೂ ಬಳಕೆಯಾಗುತ್ತದೆ. ಇದನ್ನು ಆಯುರ್ವೇದ ತಜ್ಞ ವೈದ್ಯರನ್ನು ಸಂಪರ್ಕಿಸಿಯೇ ಉಪಯೋಗಿಸಬೇಕು. ನಿಮಗೆ ತಿಳಿದಿರುವಂತೆ ಸೇವನೆ ಮಾಡುವುದು ಅಪಾಯಕಾರಿ. ಈ ಬಗ್ಗೆ ಎಚ್ಚರಿಕೆ ಅನಿವಾರ್ಯ ಮತ್ತು ಅಗತ್ಯವಾಗಿದೆ. ನಮಸ್ಕಾರ.